ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, Karnataka Urban Water Supply and Drainage Board ನ ಎಕ್ಸಾಮ್ ಏನಿದೆ ಕೆ ಎ ಇದು, ಸೊ ಅದರ ಸಿಲೆಬಸ್ ಬಗ್ಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಎ ಇ civil ಏನಿದೆ ಸ್ಪೆಸಿಫಿಕ್ ಪೇಪರ್ ಸಿಲೆಬಸ್ ಏನು ಸರ್, ಡೀಟೇಲ್ ಸಿಲೆಬಸ್ ಗೊತ್ತಾಗ್ತಾ ಇಲ್ಲ ಅಂತ. So F D A exam ಕೂಡ ಇದೆ, ಒಟ್ಟು ಅರವತ್ನಾಲ್ಕು ಹುದ್ದೆಗಳಿವೆ. ಸೊ Detailed Syllabus ಬಗ್ಗೆ ಡಿಸ್ಕಸ್ ಮಾಡ್ತೀನಿ ಬನ್ನಿ ಸ್ನೇಹಿತರೆ. ಅಂಡ್ ತುಂಬಾ ಜನ ಇದು ಹತ್ತನೇ ತಾರೀಕಿಂದ ಅಪ್ಲೈ ಮಾಡಬೇಕು, ಬಟ್ ಇನ್ನು ಲಿಂಕ್ ಆಕ್ಟಿವ್ ಆಗಿಲ್ಲ. ಈ ವಿಡಿಯೋ ಯಾವಾಗ ಮಾಡ್ತಾ ಇದ್ದೀನಿ, ಸೊ ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮಲ್ಲಿ ಕೂಡ ಲಿಂಕ್ ನಾವು ಚೆಕ್ ಮಾಡಿದಾಗ ಇನ್ನೂ ಆಕ್ಟಿವ್ ಆಗಿಲ್ಲ, ಲಿಂಕ್ ಅವ್ರು ಆಕ್ಟಿವೇಶನ್ ಮಾಡಿಲ್ಲ, ಹಾಕಿಲ್ಲ. ಸೊ ಅಂದ ತಕ್ಷಣ ಇದ್ರದ್ದು ಅಪ್ಲೈ ಮಾಡ್ತಕ್ಕಂಥ ಲಿಂಕ್ ಓಕೆ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಶೇರ್ ಮಾಡ್ತೀವಿ, ಅಲ್ಲಿಂದ ಅಪ್ಲೈ ಮಾಡ್ಬೋದು. ಓಕೆ ಫೈನ್. ಸೊ ಬನ್ನಿ ಹಾಗಾದ್ರೆ ನೋಡೋಣ. ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ಏನು ಡೌಟ್ ಇಲ್ಲ ಅನ್ಕೋತೀನಿ. ಸೊ ಲಿಂಕ್ ಆಕ್ಟಿವ್ ಆದ್ಮೇಲೆ ನೋಡ್ಬೇಕು ಸ್ನೇಹಿತರೆ. ಅಲ್ಲಿ ಬಿ ಈಗ ಫಾರ್ ಎಕ್ಸಾಂಪಲ್ ಪ್ರಥಮ ದರ್ಜೆ ಸಹಾಯಕರು, ಸೊ ಈ ಪ್ರಥಮ ದರ್ಜೆ ಸಹಾಯಕರಿಗೆ ಏನಿದೆ ಬಿ ಕಾಮ್ ಪಡೆದಿರಬೇಕು ಅಂತಿದೆ ಅಲ್ವಾ, ಬಿ ಕಾಮ್ ಆಗಿರ್ಬೇಕು ಅಂತ. ಬಿ ಕಾಮ್ಗೆ ಈಕ್ವಲ್ ತುಂಬಾ ಜನ ಬಿ ಬಿ ಎಂ ಆಗಿದೆ ಮಾಡ್ಬೋದಾ, ಅಥವಾ ಬಿ ತುಂಬಾ ಜನ ಬೇರೆ ಬೇರೆ ಕಮೆಂಟ್ ಮಾಡಿದ್ದೀರಾ, ನೋಡ್ಬೇಕದು. ಅದು ಇಲ್ಲಿ ಯಾವುದೇ ತತ್ಸಮಾನ ವಿದ್ಯಾರ್ಹತೆ ಅಂತ ಏನು ಕೊಟ್ಟಿಲ್ಲ. ಈಗ ಫಾರ್ ಎಕ್ಸಾಂಪಲ್ civil ಇಂಜಿನಿಯರ್ ಅದಕ್ಕೂ ಕ್ಲೀನ್ ಆಗಿ ಕೊಟ್ಟಿದ್ದಾನೆ B B Tech in civil engineer ಅಂತ. ಅಂದ್ರೆ ಇದ್ರಲ್ಲೂ ಕೂಡ ಡಿಸ್ಟೆನ್ಸ್ ಎಜುಕೇಶನ್, ಆನ್ಲೈನ್ ಎಜುಕೇಶನ್ ಮಾಡಿರ್ತಕ್ಕಂಥವ್ರಿಗೆ ಇಲ್ಲ ನೇಮಕಾತಿಗೆ ಪರಿಗಣಿಸ. ಓಕೆ, ಇದು ಅಪ್ಲೈ ಮಾಡ್ಬೇಕಾದ್ರೆ ನೀವೇನ್ ಮಾಡಿ ಅಂದ್ರೆ ಜಸ್ಟ್ ಇದು ಲಿಂಕ್ ಆಕ್ಟಿವ್ ಆದ್ಮೇಲೆ ಲಿಂಕ್ ಅಪ್ಲೈ ಮಾಡ್ಬೇಕಾದ್ರೆ ಬಿ ಕಾಮ್ ಜೊತೆಗೆ ಬೇರೆ ಬೇರೆ ಏನಾದ್ರು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದ್ರೆ ಅಪ್ಲೈ ಮಾಡ್ಬೋದು, ಇಲ್ಲ ಅಂದ್ರೆ ಬಿ ಕಾಮ್ ಅವ್ರು ಮಾತ್ರ ಅಪ್ಲೈ ಮಾಡ್ಬೇಕಾದ್ರೆ. ಓಕೆ, ಆ ಇನ್ನು ಸಿಲೆಬಸ್ ಸರ್, ಸಿಲೆಬಸ್ ಬಗ್ಗೆ ನೋಡಿ Paper one ಸಿಲೆಬಸ್ ಅವನು ಇಲ್ಲೇ ಕೊಟ್ಬಿಟ್ಟಿದ್ದಾನೆ ಆಲ್ರೆಡಿ. ಆ ಯಾವ್ದಕ್ಕೆ ನೀವು ಸಹಾಯಕ ಇಂಜಿನಿಯರ್ civil ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, current affairs ಆಗಿರ್ಬೇಕು, ವಿಜ್ಞಾನ general science ಆಗಿರ್ಬೋದು, ಕರ್ನಾಟಕ ಹಿಸ್ಟ್ರಿ ಅಂಡ್ ಜಿಯೋಗ್ರಫಿ, ಇತಿಹಾಸ, Indian geography, Indian history, sociology, okay and mental ability ಅಥವಾ ಆಪ್ಟಿಟ್ಯೂಡ್ ಅಂತ ಕರಿತೀವಿ. ಸೊ ಇದು ನೂರು ಮಾರ್ಕ್ಸ್ ಎರಡು ಗಂಟೆ. ಇನ್ನು ನಿರ್ದಿಷ್ಟ ಪತ್ರಿಕೆ ಸ್ಪೆಸಿಫಿಕ್ ಪೇಪರ್ಗೆ ಅವನು ಇಲ್ಲಿ ಕೊಟ್ಟಿದ್ದಾನೆ. ಆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿದ್ಯಾಲಯ ಬೆಳಗಾವಿ ಬಿ civil ಪತ್ರಿಕೆ ಪದವಿ ಪರೀಕ್ಷೆ ನಿಗದಿಪಡಿಸಿದ ಪಠ್ಯಕ್ರಮ. ಅಂದ್ರೆ ನಿಮ್ ವಿ ಟಿ ಯು civil ಏನಿತ್ತು ಓದಿದ್ದೀರಾ ನೀವು, ಅದರ ಸಿಲೆಬಸ್. ಸೊ ಇದ್ರ ಡೀಟೇಲ್ ಏನೇನ್ ಕೇಳ್ಬೋದು ಎಕ್ಸಾಮ್ ಅಲ್ಲಿ ಅಂತಂದ್ರೆ ನಾನು ಇಲ್ಲಿ ಒಂದು ಲಿಸ್ಟ್ ಕೊಟ್ಟಿದ್ದೀನಿ ನೋಡಿ. ಕೆ ಇ ಎ ಅವರ ಒಂದು civil ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟ ಸ್ಪೆಸಿಫಿಕ್ ಪೇಪರ್ಗೆ ಏನೇನು ಕೇಳ್ ಕೇಳಬಹುದು ಅಂತ. Civil engineering material and construction ಇರುತ್ತೆ, solid mechanics, structure analysis, concrete technology, reinforced concrete structure, steel structure, P S C structure, fluid mechanics, hydraulic structure, transportation engineering, environment surveying, bridge engineering. So ಇದರಲ್ಲಿ ಈ ಸರ್ವೇಯಿಂಗ್ ರಿಲೇಟೆಡ್ ಆಗಿರ್ಬೋದು, ಆಮೇಲೆ civil ಇಂಜಿನಿಯರಿಂಗ್ ಮೆಟೀರಿಯಲ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಕಾಂಕ್ರೀಟ್ ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು. ಸೊ ಇಂಥದ್ದು ಹೆಚ್ಚಾಗಿ ಕೇಳ್ತಾನೆ ಕ್ವಶನ್ಸ್ಗಳು. ಮತ್ತೆ ಕನ್ಸ್ಟ್ರಕ್ಷನ್ ಅಂಡ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, environment very important, environmental studies related ಆಗಿರ್ಬೋದು. ಓಕೆ, ಎನ್ವೈರನ್ಮೆಂಟಲ್ ಸ್ಟಡೀಸ್ ಈ ಒಂದು ಸಿಲೆಬಸ್ ಏನಿದೆ ನಿಮ್ಮ civil ಇಂಜಿನಿಯರಿಂಗ್ ಬೇಕಾದ್ರೆ ಇದಕ್ಕೆ ನಿಮಗೆ ಸಿಗುತ್ತೆ ಸರ್. ನಿಮಗೆ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಇನ್ನೊಂದು ಐಡಿಯಾ ಕೊಡ್ತೀನಿ. K P T C L civil engineering ನಿಮ್ಗೆ ಏನು ಬುಕ್ಸ್ ಗಳು ಸಿಗ್ತಾವಲ್ಲ ಟೆಕ್ನಿಕಲ್ ಆಗಿ, K P T C L ಅಥವಾ ಕೆ ಪಿ ಸಿ ಎಲ್ ಪರೀಕ್ಷೆಯ ಎ ಇ ಜೆ ಗೆ civil ಇಂಜಿನಿಯರಿಂಗ್ ಸಂಬಂಧಪಟ್ಟಂತೆ ನಿಮ್ಗೆ ಆನ್ಲೈನ್ ಬುಕ್ ಗಳು ಸಿಗ್ತವೆ, ಅದನ್ನ ತಗೊಂಡು ಬೇಕಾದ್ರೆ ಓದ್ಬೋದು ಈ ಪೇಪರ್ಗೆ. ತುಂಬಾ ಜನ ಮಾಡಿ ಸರ್ ಈ ಸ್ಪೆಸಿಫಿಕ್ ಪೇಪರ್ಗೆ ಅಂತ ಕೇಳ್ತಾರೆ. ಸಿ, ನಾ I am an electrical engineer. Okay, ನಾನು ಎಲೆಕ್ಟ್ರಿಕಲ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಸಿಲೆಬಸ್ ಆಗಿರೋ ಒಂದು ಪಕ್ಷ ನೋಡ್ಬೋದಾಗಿತ್ತು, ಬಟ್ civil ಇಂಜಿನಿಯರ್ ಅಲ್ಲ, ಹಾಗಾಗಿ ಇದು ಗೊತ್ತಿಲ್ಲದ್ರ ಬಗ್ಗೆ ಮಾಡಕ್ ಹೋಗ್ಬಾರ್ದು. ಸೊ ಓಕೆ, ಸೊ ಇದನ್ನ ನೀವು ಕೊಟ್ಟಿದ್ದೀನಿ, ಎಲ್ಲಿ ಸಿಗ್ಬೋದು, ಯಾವ್ದನ್ನ ಓದ್ಬೋದು ಅಂತ ಕೂಡ ಹೇಳಿದ್ದೀನಿ. ಇನ್ನು F D A paper one same G K related, ಸ್ವತಂತ್ರ ಭೂ ಸಮ್ ಸೇಮ್ ಅದು group C syllabus, K P S C group C syllabus. ತುಂಬಾ ಜನ ಬರ್ದಿದ್ರೆ ಎಕ್ಸಾಮ್ಗಳು ಲಾಸ್ಟ್ ಟೂ ತ್ರೀ ಇಯರ್ಸ್ ನಮ್ಮ ವಿಡಿಯೋಸ್ ಫಾಲೋ ಮಾಡಿದ್ದಾರ. Paper two same, Kannada English computer ನೂರು ಮಾರ್ಕ್ಸ್. ಓಕೆ, ಕನ್ನಡ ಮೂವತ್ತೈದು, ಇಂಗ್ಲಿಷ್ ಮೂವತ್ತೈದು, ಕಂಪ್ಯೂಟರ್ ಮೂವತ್ತು ಮಾರ್ಕ್ಸ್. ಫೈನ್. ಸೊ ಕ್ಲಿಯರ್ ಆಗಿದೆ ಅನ್ಸ ಅನ್ಕೋತೀನಿ ಸಿಲೆಬಸ್ ನಿಮ್ಗೆ ಡೀಟೇಲ್ ಆಗಿ. ಆ ಇದಕ್ಕೆ ಏನ್ ಓದ್ಬೇಕು? ಸಿ, ನಾನು ಈ ಪೇಪರ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಆ ಯಾವ ಬುಕ್ಸ್ ಗಳನ್ನ ತಗೊಂಡು ಓದ್ಬೋದು ಅಥವಾ ನಿಮ್ಮ ಹತ್ರನೇ ಇದ್ರೆ ಸರಿ. ತುಂಬಾ ಜನ ಆರ್ ಆರ್ ಬಿಗೆ ಅಥವಾ ಗೇಟ್ ಗಳಿಗೆ ಪ್ರಿಪೇರ್ ಆಗೋರು ಓದಿರ್ತೀರ ತಗೊಂಡು, ಸೊ ಅದನ್ನ ಫಾಲೋ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಅದನ್ನ ತಗೊಂಡು ಓದ್ಬೋದು. ಇನ್ನು ಜಿ ಕೆ ಪೇಪರ್, ಎರಡು ಎಕ್ಸಾಮ್ ಗಳಿಗೆ ಜಿ ಕೆ ಪೇಪರ್. ಸಿ, ನಾವು already K E A K P S C group C ಮತ್ತೆ ಬೇರೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಲ್ಲಿ ನೋಡಿ ಅರವತ್ನಾಲ್ಕಕ್ಕೂ ಹೆಚ್ಚು ವಿಡಿಯೋಗಳಿದೆ. ಇದು ಬಂದು ನಮಗೆ ಕಂಪ್ಯೂಟರ್ ಮತ್ತೆ ಕನ್ನಡ ಇಂಗ್ಲಿಷ್ ಅದಕ್ಕೆ ಸಂಬಂಧಪಟ್ಟಂತೆ. ಹಾಗೆ ನಿಮ್ಗೆ ಜಿ ಕೆ ಗೆ ಸಂಬಂಧಪಟ್ಟಂತೆ ಐವತ್ತಕ್ಕಿಂತ ಹೆಚ್ಚು ನಲವತ್ತೆಂಟು ಪ್ಲಸ್ ವಿಡಿಯೋಸ್ಗಳಿವೆ ಈ ಪ್ಲೇ ಲಿಸ್ಟ್. ನೋಡಿ, ಇದನ್ನ ಓಪನ್ ಮಾಡ್ರೆ ನೀವು ಇದನ್ನ ಓಪನ್ ಮಾಡ್ರೆ ನೋಡಿ, ಜಿ ಕೆ ಎಕಾನಮಿ ಆಗಿರ್ಬೋದು, ಎನ್ವೈರನ್ಮೆಂಟಲ್ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಈ ತರ ಎಲ್ಲಾ ಸಬ್ಜೆಕ್ಟ್ಸ್ ಗಳ ವಿಡಿಯೋಗಳು ಸಿಗುತ್ತೆ. ಕೆ ಇ ಎ ಇತ್ತೀಚೆಗೆ ನಡೆದಿತ್ತು ಎಕ್ಸಾಮ್ ಸಿಕ್ಸ್ ಸೆವೆಂಟಿ ಪೋಸ್ಟ್ ನಿಗಮ ಮಂಡಳಿಗಳಿಗೆ ಸೊ ಮಾಡಿರ್ತಕ್ಕಂಥ ಪ್ಲೇ ಲಿಸ್ಟ್ ಇದೆ, ದಯವಿಟ್ಟು ಅದನ್ನು ರೆಫರ್ ಮಾಡಿ. ಇನ್ನು ಪೇಪರ್ ಟೂ ಬಂದ್ರೆ ಎಫ್ ಡಿ ಅವರಿಗೆ ನಾನು ಆಲ್ರೆಡಿ ಹೇಳಿದೆ, ಅರವತ್ನಾಲ್ಕು ಒಂದು ಫಿಫ್ಟಿ ಪ್ಲಸ್ ವಿಡಿಯೋಸ್ಗಳು ನಿಮ್ಗೆ ಇಲ್ಲಿ ಕನ್ನಡ ಇಂಗ್ಲಿಷ್ ಕಂಪ್ಯೂಟರ್ ಸಿಗುತ್ತೆ ಈ ಪ್ಲೇ ಲಿಸ್ಟ್. ಅಲ್ಲಿ ಓಪನ್ ಮಾಡಿದ್ರೆ ನಿಮ್ಗೆ ಈ ರೀತಿ ಕಂಪ್ಯೂಟರ್, ಕನ್ನಡ, ಇಂಗ್ಲಿಷ್, ಸೊ ಈ ತರ ಪೇಪರ್ಗಳು ನಾವು ಮಾಡಿರ್ತಕ್ಕಂಥ ಸಿಗುತ್ತೆ, ಇದನ್ನ ನೀವು ರೆಫರ್ ಮಾಡಬಹುದು. ಒಂದು ಇದು ಬಿಟ್ರೆ current affairs ಗೆ ಸಪರೇಟ್ ಪ್ಲೇಸ್ ಇದೆ, weekly current affair, monthly current affair ಅಂತ ಅದನ್ನು ರೆಫರ್ ಮಾಡಿ. ಮತ್ತೆ ಆ ಎನ್ವೈರನ್ಮೆಂಟಲ್ಗೆ ಎನ್ವೈರನ್ಮೆಂಟಲ್ ಸಂಬಂಧಪಟ್ಟಂತೆ current affair ರಿಲೇಟೆಡ್ ಕೇಳ್ತಾನೆ. ಅದು ಬಿಟ್ರೆ ನಿಮಗೆ ಆ ಏನೇನು ಕನ್ವೆನ್ಷನ್ಸ್ ಗಳಾಗಿದ್ವು, ಏನೇನು ಅಗ್ರಿಮೆಂಟ್ ಗಳಾಗಿದ್ವು, ಏನೇನು ಸಮ್ಮಿಟ್ ಗಳಾಗಿದ್ವು ನಾವು ಮಾಡಿದೀವಿ, ಅದನ್ನು ಕೂಡ ಕೇಳ್ತಾನೆ. ಈ ವಿಡಿಯೋಸ್ ಗಳನ್ನ ರೆಫರ್ ಮಾಡ್ಬೋದು. ಕರ್ನಾಟಕ ನಂತರ ಕರ್ನಾಟಕದಲ್ಲಿ ಭೂ ಸುಧಾರಣೆ ಸಪರೇಟ್ ವಿಡಿಯೋ ಇದೆ. ಹಾಗೆ ಮೆಂಟಲ್ ಎಬಿಲಿಟಿ ನೋಡಿ, ಕೆ ಇ ಎ ಎಕ್ಸಾಮ್ಗಳ ವಿವಿಧ ಎಕ್ಸಾಮ್ಗಳಲ್ಲಿ last year two thousand twenty three ಬಂದಿರತಕ್ಕಂತ ಐವತ್ತು ರೀತಿ ಎಲ್ಲಾ ಪ್ಯಾಟರ್ನ್ ಕ್ವಶನ್ಸ್ಗಳು ಕೆ ಇ ಎ ಕೇಳಿರ್ತಕ್ಕಂಥ ಎಲ್ಲಾ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನ ಒಂದು ವಿಡಿಯೋ ಮಾಡಿದೆ, top fifty questions mental ability, ಇದನ್ನು ರೆಫರ್ ಮಾಡಿ. ಹಾಗೆ ಪಂಚಾಯತ್ ರಾಜ್ ಸಂಬಂಧ ಮತ್ತೆ ಅದಕ್ಕೆ ಸಪರೇಟ್ ಇದೆ, ಎಲ್ಲ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ರೆಫರ್ ಮಾಡಿ, ಎಲ್ಲ ಲಿಂಕ್ಸ್ ಗಳನ್ನ ನಾನು ನಿಮ್ಗೆ ಕೊಟ್ಟಿರ್ತೇನೆ. ಓಕೆ, ಸೊ ಸ್ಪೆಸಿಫಿಕ್ ಪೇಪರ್ ಬಿಟ್ಟು ಎಲ್ಲದಕ್ಕೂ ನಿಮ್ಗೆ ಸಿಗುತ್ತೆ ನಮ್ಮ ಚಾನಲ್ ಅಲ್ಲಿ. ಸ್ಪೆಸಿಫಿಕ್ ಪೇಪರ್ ಏನ್ ಓದ್ಬೇಕು ಅಂತ ಹೇಳಿದೀನಿ, ದಯವಿಟ್ಟು ಅದನ್ನು ಓದಿ ಸ್ನೇಹಿತರೆ. ಓಕೆ, ನಮ್ಮ ಟೆಲಿಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಅಲ್ಲಿ ನಾವು ಅಪ್ಲೈ ಮಾಡ್ತಕ್ಕಂಥ ಲಿಂಕ್ ಏನಿದೆ ಅದು ಆಕ್ಟಿವ್ ಆದ ತಕ್ಷಣ ನಾವು ಅಲ್ಲಿ ಶೇರ್ ಮಾಡ್ತೀವಿ, ಅಲ್ಲಿಂದ ಅಪ್ಲೈ ಮಾಡ್ಬೋದು. ಅಥವಾ ನೀವು ಕೆ ಎ ವೆಬ್ಸೈಟ್ ಅಲ್ಲಿ ಹೋದ್ರೆ ಸಿಗುತ್ತೆ ಸ್ನೇಹಿತರೆ. ಇದೆಲ್ಲ ಆದ್ಮೇಲೆ ನಿಮ್ಗೆ ಇನ್ನೂ ವಿಡಿಯೋಸ್ಗಳಿದೆ, ಮ್ಯಾರಥಾನ್ ವಿಡಿಯೋಸ್ಗಳು, ಇವೆಲ್ಲ ನಿಮ್ಗೆ ರಿವಿಷನ್ಸ್ ಗಳಿಗೆ ಲಾಸ್ಟ್ ಅಲ್ಲಿ ಎಕ್ಸಾಮ್ ಟೈಮ್ ಅಲ್ಲಿ ಇದನ್ನೆಲ್ಲ ನೋಡಬಹುದು. Hundred question, one twenty five, one fifty question, English, Kannada ಇವೆಲ್ಲ ನೋಡಬಹುದು. ಸೊ ಇವೆಲ್ಲ ನಿಮಗೆ ಮ್ಯಾರಥಾನ್ ವಿಡಿಯೋ ಪ್ಲೇ ಲಿಸ್ಟ್ ಅಂತ ಸಪರೇಟ್ ಇದೆ, ಅಲ್ಲಿ ಸಿಗುತ್ತೆ. ಓಕೆ, ಸೊ ಎಲ್ಲ ಡೀಟೇಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಮತ್ತೆ ಲಿಂಕ್ಸ್ ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಇವತ್ತಿನ ಪ್ರಿಪೇರ್ ಆಗಿ ಜಿ ಕೆ ಸಂಬಂಧಪಟ್ಟಂತೆ ಎ ಇ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಹಾಗೆ paper two F D ಅವರು. Okay, so any doubts comment ಮಾಡಿ, ನಿಮಗೆ ಡೌಟ್ಸ್ ಕ್ಲಿಯರ್ ಮಾಡೋಣ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದ.